ಎಲ್ಲರಿಗೂ Udyogavahini YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಇದನ್ನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, Udyogavahini ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಪ್ರೆಸ್ಸನ್ನು ಪ್ರೆಸ್ ಮಾಡಿ. ನಿಮಗೆ ನಾನು ಯಾವುದೇ ಉದ್ಯೋಗದ ಮಾಹಿತಿಯನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ತಕ್ಷಣ ನೋಡಿ ನೀವು ಅಪ್ಲೈ ಮಾಡ್ಕೋಬೋದು. ನಾನು ಇವತ್ತು ಹೇಳ್ತಾ ಇರೋ ಉದ್ಯೋಗ ಮಾಹಿತಿ ಯಾವುದು ಅಂತಂದರೆ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ ನೇಮಕಾತಿ. ನೀವು ಈ ಅರ್ಜಿನ ಸಲ್ಲಿಸಬೇಕಂದ್ರೆ ಅಧಿಸೂಚನೆಗಳನ್ನ ಓದಿ, ಸಂಪೂರ್ಣವಾಗಿ ಓದಿ ಅರ್ಜಿಯನ್ನು ಸಲ್ಲಿಸಿ. ಹುದ್ದೆ ಹೆಸರು GTC ಹುದ್ದೆಗಳು. ಒಟ್ಟು ಇದರಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂದರೆ 98 ಹುದ್ದೆಗಳು ಖಾಲಿ ಇದೆ. ಉದ್ಯೋಗ ಸ್ಥಳ ಎಲ್ಲಿ ಅಂದರೆ ಕರ್ನಾಟಕ ಮಾತ್ರ ಇರುತ್ತೆ. ಹುದ್ದೆಗಳನ್ನ ವಿವರಣೆಗಳನ್ನ ಹೇಳ್ಕೊಂಡು ಹೋಗ್ತೀನಿ ನಾನು. ಹುದ್ದೆ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆನ ಹೇಳ್ತೀನಿ. ಉಪನ್ಯಾಸಕ ಒಟ್ಟು 30 ಹುದ್ದೆಗಳ ಸಂಖ್ಯೆ ಖಾಲಿ ಇದೆ. ಇಂಜಿನಿಯರಿಂಗ್ 2 ಹುದ್ದೆಗಳು ಖಾಲಿ ಇದೆ. ಅಧಿಕಾರಿ ಗ್ರೇಡ್ 2, 2 ಹುದ್ದೆಗಳು ಖಾಲಿ ಇದೆ. ಫೋರ್ಮ್ಯಾನ್ ಗ್ರೇಡ್ 2, 4 ಹುದ್ದೆಗಳು ಖಾಲಿ ಇದೆ. ಇನ್ಸ್ಪೆಕ್ಟರ್ ಗ್ರೇಡ್ 1, 15 ಹುದ್ದೆಗಳು ಖಾಲಿ ಇದೆ. ತಂತ್ರಜ್ಞಾನ ಗ್ರೇಡ್ 2, 8 ಹುದ್ದೆಗಳು ಖಾಲಿ ಇವೆ. ಇನ್ಸ್ಪೆಕ್ಟರ್ ಗ್ರೇಡ್ 2, 5 ಹುದ್ದೆಗಳು ಖಾಲಿ ಇದೆ. ಮತ್ತು ತಂತ್ರಜ್ಞಾನ ಗ್ರೇಡ್ 3ರಲ್ಲಿ 23 ಹುದ್ದೆಗಳು ಖಾಲಿ ಇವೆ. ತಂತ್ರಜ್ಞಾನ ಗ್ರೇಡ್ 4ರಲ್ಲಿ 4 ಹುದ್ದೆಗಳು ಖಾಲಿ ಇವೆ. ಸಹಾಯಕ ಗ್ರೇಡ್ 2ರಲ್ಲಿ 5 ಹುದ್ದೆಗಳು ಖಾಲಿ ಇವೆ. ಇದಕ್ಕೆ ಮೇನ್ ಏನೇನು ಓದಿರಬೇಕು, ವಿದ್ಯಾರ್ಹತೆ, ಯಾರ್ಯಾರು ಇದನ್ನ ಅಪ್ಲೈ ಮಾಡ್ಬೋದು ಅಪ್ಲಿಕೇಶನ್ ಅಂತ ಅಂದರೆ lecturer engineering, mechatronics, engineering technology, electronics ಮತ್ತು ಕಮ್ಯುನಿಕೇಷನ್ಸ್, ಇಂಜಿನಿಯರಿಂಗ್ ಟೆಕ್ನಾಲಜಿ ಮತ್ತು ಕಂಪ್ಯೂಟರ್ ಸೈನ್ಸ್, ಇಂಜಿನಿಯರಿಂಗ್ ಟೆಕ್ನಾಲಜಿಯಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಇಂಜಿನಿಯರಿಂಗ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರೋರು ಮತ್ತು ಪ್ರೊಡಕ್ಷನ್ಸ್ ಇಂಜಿನಿಯರಿಂಗ್ನಲ್ಲಿರೋ ಪದವಿ ಯಾರು ಪಡೆದಿರ್ತಾರೆ ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತೊಂದು ಅಧಿಕಾರಿ ಗ್ರೇಡ್ 2 ಕಲೆ, ವಿಜ್ಞಾನ, ವ್ಯಾಪಾರ ನಿರ್ವಹಣೆಯಲ್ಲಿ ಪದವಿಯನ್ನು ಹೊಂದಿರೋರು ಕೂಡ ಹಾಕ್ಬೋದು. ಫೋರ್ಮ್ಯಾನ್ ಗ್ರೇಡ್ 2ರಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಟೂಲ್ ಮತ್ತು ಡೈ ಮೇಕಿಂಗ್ನಲ್ಲಿ ಡಿಪ್ಲೊಮಾ ಮಾಡಿರೋರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಬೋಧಕ ಗ್ರೇಡ್ 1, ತಂತ್ರಜ್ಞಾನ grade 2, diploma in tool and die making ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಬೋಧಕ ಗ್ರೇಡ್ 2, ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ಸ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾವನ್ನು ಹೊಂದಿರೋರು ಕೂಡ ಮಾಡ್ಬೋದು. ತಂತ್ರಜ್ಞಾನ ಗ್ರೇಡ್ 3ರವರು ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ಸ್ ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಮತ್ತು ಮೆಕಾಟ್ರಾನಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ನಲ್ಲಿ ಡಿಪ್ಲೊಮಾ ಮಾಡಿರೋರನ್ನ ಹೊಂದಿರ್ಬೋದು. ತಂತ್ರಜ್ಞಾನ ಗ್ರೇಡ್ 4ರವರು ಎಲೆಕ್ಟ್ರಿಕಲ್, ಮೆಕ್ಯಾನಿಕ್, ಮಿಷಿನ್ ಟೂಲ್ ನಿರ್ವಹಣೆಯಲ್ಲಿ ITI ಹೊಂದಿರೋರು ಮಾಡ್ಬೋದು. ಅಸಿಸ್ಟೆಂಟ್ ಗ್ರೇಡ್ 2 ಅವರು ಕಲೆ, ವಾಣಿಜ್ಯ ವಿಜ್ಞಾನದಲ್ಲಿ ಪದವಿ, secretary practice, modern office practice, ವಾಣಿಜ್ಯ ಅಭ್ಯಾಸ, ಬಿಸಿನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ಡಿಪ್ಲೊಮಾ ಮಾಡಿರೋರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರಲ್ಲಿ ಯಾರಾದರೂ ಇದು ಯಾವ್ದು ಓದಿದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ವಯೋಮಿತಿ ಎಷ್ಟು, ಯಾವ ಏಜವ್ರು ಇದನ್ನ ಅಪ್ಲೈ ಮಾಡ್ಬೋದು ಅಂತಂದರೆ ಕನಿಷ್ಠ 18 ವರ್ಷದಿಂದ ಗರಿಷ್ಠ 30 ವರ್ಷದೊಳಗಿರೋರು ಯಾರು ಬೇಕಾದರೂ ಇದನ್ನ ಓದಿರೋರು ಈ ಅರ್ಜಿಯನ್ನು ಸಲ್ಲಿಸ್ಬೋದು.
ನೆಕ್ಸ್ಟು ಇದಕ್ಕೆ ಅಪ್ಲಿಕೇಶನ್ ಫೀಸು ಬರುತ್ತೆ, ಕ್ಯಾಟಗರಿ ವೈಸ್ ಬರುತ್ತೆ. PW ಅಭ್ಯರ್ಥಿಗಳಿಗೆ 250 ರೂಪಾಯಿ ಆಗುತ್ತೆ. SC, ST, Cat 1, ex service man ಅಭ್ಯರ್ಥಿಗಳಿಗೆ 500 ರೂಪಾಯಿ ಆಗುತ್ತೆ. ಸಾಮಾನ್ಯ OBC ವಿದ್ಯಾರ್ಥಿಗಳಿಗೆ 750 ರೂಪಾಯಿ ಶುಲ್ಕ ಆಗುತ್ತೆ. ಪಾವತಿ ವಿಧಾನ ಆನ್ಲೈನ್ ಮೂಲಕ ನಾವು ಇದಕ್ಕೆ ಪೇ ಮಾಡ್ಬೋದು ಫೀಸ್ನ. ವೇತನ ಶ್ರೇಣಿ ಎಷ್ಟು ಸ್ಯಾಲ್ರಿ? ಮಾಸಿಕ 23,500ರಿಂದ 88,300ವರೆಗೆ ಸ್ಯಾಲ್ರಿ ಇರುತ್ತೆ. ಆಯ್ಕೆ ವಿಧಾನ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಸಂದರ್ಶನ ಮೂಲಕ ಆಯ್ಕೆ ಮಾಡ್ಕೋತಾರೆ. ಅರ್ಜಿ ಸಲ್ಲಿಸುವ ವಿಧಾನ, ಇದನ್ನ ಲಿಂಕ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ ಮತ್ತು ವಾಟ್ಸಪ್ ನಂಬರ್ನ ಕೂಡ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನಿಮ್ಗೆ ಏನಾರ ಡೌಟ್ ಇದ್ದರೆ ನೀವು ವಾಟ್ಸಪ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾರಿಫೈ ಮಾಡ್ಕೋಬೋದು. ಮತ್ತು ಇದನ್ನ ಅರ್ಜಿ ಸಲ್ಲಿಸೋ ಪ್ರಾರಂಭ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ 19-09-2024ರಿಂದ ಸ್ಟಾರ್ಟ್ ಆಗುತ್ತೆ. ಕೊನೆ ಯಾವತ್ತು ಕ್ಲೋಸ್ ಆಗುತ್ತೆ ಅಂದರೆ 28-9-2024ಕ್ಕೆ ಕ್ಲೋಸ್ ಆಗುತ್ತೆ. ಅರ್ಜಿ ಕೊನೆ ದಿನ ಶುಲ್ಕ ಪಾವತನ ಆನ್ಲೈನ್ ಪೇಮೆಂಟ್ ಮಾಡೋದು ಒಂದಿನ ಎಕ್ಸ್ಟೆಂಡ್ ಇರುತ್ತೆ. ನೀವು ಬೇಕಾದ್ರೆ ಮಾಡಿ, ಇನ್ನೊಂದು ದಿನ ಪೇ ಮಾಡೋಕೆ ಅಮೌಂಟ್ ಇಲ್ಲ ಅಂದ್ರೂ ಇನ್ನೊಂದು ದಿನ ಮುಂಚೆಯಾಗಿ ಮಾಡ್ಕೋಬೋದು. 29-9-2024ರವರೆಗೂ ಇರುತ್ತೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಕೆಳಗಡೆ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ವಾಟ್ಸಪ್ಗೆ. ಮತ್ತು ನಿಮಗೆ ಬೇರೆ ಬೇರೆ ಮಾಹಿತಿ, ಉದ್ಯೋಗದ ಮಾಹಿತಿಯನ್ನು ನಾವು ಕೊಡ್ತಾ ಇರ್ತೀವಿ. ಅದಕ್ಕೆ ನೀವು ನಮ್ಮ ಚಾನಲ್ನ, Udyogavahini ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ, ನೀವಾಗ ಅಪ್ಲೈ ಮಾಡ್ಬೋದು. ವೆಯ್ಟ್ ಮಾಡೋಂಗಿಲ್ಲ, ಯಾರಿಂದ ನಾವು ಏನು ತಿಳ್ಕೊಳ್ಳೋಂಗಿಲ್ಲ, ಇಲ್ಲಿಂದನೇ ತಿಳ್ಕೊಬೋದು. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಗೊತ್ತಾಗಲಿ. ಮತ್ತು ಕಮೆಂಟ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಬೇರೆಯವರು ಕ್ಲಾರಿಫೈ ಮಾಡ್ಕೋಬೋದು. ಧನ್ಯವಾದಗಳು. ಮತ್ತು ಇನ್ನೊಮ್ಮೆ ಬೇರೆ ಉದ್ಯೋಗದ ಮಾಹಿತಿ ಜೊತೆಗೆ ನಿಮ್ಮ ಜೊತೆಗೆ ಸಿಗ್ತೀನಿ.